ಮಾದಿಗ ಹಾಗೂ ಸಂಬಂಧಿತ ಉಪಜಾತಿಗಳಿಗೆ ಜನಸಂಖ್ಯಾ ಆಧಾರದ ಮೇಲೆ ಸಿಗಬೇಕಾದ ಒಳ ಮೀಸಲಾತಿ ಸೌಲಭ್ಯವನ್ನು ತಕ್ಷಣ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಆಗಸ್ಟ್ ಹದಿನೈದರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೆಯುವ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಬರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ವಿಜಯಪುರ ಜಿಲ್ಲಾ ಶಾಖೆಯ ವತಿಯಿಂದ ಘೆರಾವ್ ಹಾಕಲಾಗಿದೆ ಎಂದು ರಾಜ್ಯದ ಉಪಾಧ್ಯಕ್ಷರು ಆದ ಪರಶುರಾಮ್ ರೋಣಿಹಾಳ್ ಹಾಗೂ ಜಿಲ್ಲಾಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರು ಆದ ಎಂಆರ್ ದೊಡ್ಮನಿ, ಜಿಲ್ಲಾ ಉಪಾಧ್ಯಕ್ಷರು ಆದ ಲಚ್ಚಪ್ಪ ಮಾದರ್ ಹಾಗೂ ಸಂಘದ ಕಾನೂನು ಸಲಹೆಗಾರರಾದ ರಮೇಶ್ ಐಹೊಳೆ, ವಿಠ್ಠಲ್ ಕವಲಗಿ, ಶಿವಾನಂದ್ ಪೂಜಾರಿ, ರವಿ ಸಿದ್ದನಾಥ, ಹನುಮಂತ ಬಿರಾದಾರ್, ಎಲ್ಎಂ ಬೆಳ್ಳುಬ್ಬಿ, ಸಂಗಪ್ಪ ಮಾದರ್, ಆರ್ಆರ್ ಹಂಚನಾಳ್, ನಿಜಲಿಂಗಪ್ಪ ಮಾದರ್, ಮಲ್ಲಪ್ಪ ಲಾಲಿ, ಸಾಬು ಗುಂದಾ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವರದಿ ಮಂಡನೆ ಮಾಡಿ ಮೀಸಲಾತಿಯನ್ನು ವರ್ಗೀಕರಣ ಮಾಡದೆ ಹೋದ್ರ ರಾಜ್ಯದಾದ್ಯಂತ ಜೇಲ ಭೈರವ ಚಳವಳಿ ಮಾಡ್ತೀವಂತ ಕಟಾ ಖಂಡಿತವಾಗಿ ಹೇಳ್ತೀನಿ. ಎಂಟು ಏಳರಿಂದ ಎಂಟು ಪರ್ಸೆಂಟ್ ಮೀಸಲಾತಿಯನ್ನು ಪರಿಗಣಿಸಬೇಕು. ಪ್ರತಿಯೊಂದು ವರದಿನೂ ಕೂಡ ದಲಿತರೊಳಗ ಮಾದಿಗ ಸಮಾಜ ಹೆಚ್ಚಿದೆ ಅಂತ ಹೇಳಿ ವರದಿಯನ್ನು ಹೇಳ್ತದ. ಯಾವುದೋ ಒಂದು ಕುಂಟು ನೆಪ ಹೇಳ್ಕೊಂಡು ಯಾರೋ ಒಂದು ನಾಲ್ಕು ಮಂದಿ ಕೂಡಿ ಎಲ್ಲೋ ಕೂತ್ ಕಸಿಂದ್ರ ವರದಿ ಸುಳ್ಳಾದ ಅನ್ನುವಂಥದ್ದು ಒಂದು ತಾವು ಎಷ್ಟು ಸತ್ಯ, ಎಷ್ಟು ಒಂದು ಒಳ್ಳೆಯದು. ಒಂದು ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಯವರು ಎ ಜಿ ಸದಾಶಿವ ಆಯೋಗದ ವರದಿಯನ್ನು ಮಾಡಿ ಹದಿನೈದು ಕೋಟಿ ಖರ್ಚು ಮಾಡಿ ಕಳಿಸಿದ್ರು ಕೂಡ ಆ ವರದಿ ತಪ್ಪಾದ ಅಂತ ಹೇಳಿದ್ರಿ. ಒಂದು ಮತ್ತೆ ಬಿಜೆಪಿ ಸರ್ಕಾರದವರು ಆ ವರದಿಯನ್ನ ಎಲ್ಲರಿಗೂ ಅಸ್ಪೃಶ್ಯರಿಗೆ ಸಮಾನವಾಗಿ ಸಿಗಲಿ ಹಕ್ಕನ್ನ ಅಂತೇಳಿ ಹದಿನೇಳು ಪರ್ಸೆಂಟ್ ಅನ್ನು ಮಾಡಿ ಅದನ್ನ ಸರ್ಕಾರಕ್ಕೆ ಶಿಫಾರಸ್ತು ಮಾಡಿ ಕಳಿಸೋದು ಕೂಡ ಆ ವರದಿನೂ ಕೂಡ ಮಂಡನೆ ಆಗಲಿಲ್ಲ. ನಮ್ಮದೇ ಆದಂತ ಸಚಿವರಿದ್ರು, ರಾಜ್ಯದ ಉಪಮುಖ್ಯಮಂತ್ರಿ ಇದ್ರು, ಆದ್ರೂ ಕೂಡ ಅದು ಏನೋ ದುರ್ದೈವ, ಏನು ಕಾನೂನು ತೊಡಕುಗಳದು ಅಥವಾ ಏನಾದವು ಆ ವರದಿನೂ ಕೂಡ ಆಗಲಿಲ್ಲ. ಒಂದು ವೇಳೆ ವರದಿ ಆಗದೆ ಹೋದ್ರ ನಾನು ಒಂದು ಆಗ್ರಹ ಮಾಡ್ತೀನಿ, ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ರಾಜ್ಯದ ಗಣಮತ್ತ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಅಬಕಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಸಾಹೇಬ್ರೆ, ತಾವು ಏನು ತಾವು ನಿಜವಾದಂಥ ಮಾದಿಗರ ರಕ್ತ ನಿಮ್ಮ ಮೈಯಲ್ಲಿ ಹರಿತಿತ್ತಂದ್ರ ಮೀಸಲಾತಿ ವರ್ಗೀಕರಣ ಮಾಡದೆ ಹೋದ್ರ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ನಲ್ಲಿರುವಂಥ ಮಾದಿಗ ಜನಾಂಗ ಹಾಗೂ ಮಾದಿಗ ಸಂಬಂಧಪಟ್ಟಂತ ಜಾತಿಗಳು ದಯವಿಟ್ಟು ನೀವು ಹೊರಗೆ ಬರ್ಬೇಕಂತೇಳಿ ಈ ನಿಮ್ಗ ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೀನಿ. ಇಲ್ಲ ಅಂದ್ರೆ ಎಷ್ಟೋ ಬಡತನದಲ್ಲಿ ನರಳತಕ್ಕಂಥವ್ರು ಎಪ್ಪತ್ತು ವರ್ಷ ಗತಿಸಿದ್ರು ಕೂಡ ಒಪ್ಪತ್ತಿನ ಊಟ ಸಿಗಲಾರ್ದಂತ ನಮ್ಮ ಸಮಾಜ ನಿಮಗ ನಮ್ಮ ಸಮಾಜದ ನಾಯಕರಂತೇಳಿ ಪ್ರತಿ ಜಿಲ್ಲೆಯಲ್ಲಿ ಗೌರವದಿಂದ ಕಾಣ್ತಾರ. ಅದಕ್ಕೆ ತಾವು ಈ ಮನವಿಗೆ ಸ್ಪಂದನೆ ಮಾಡಿ ಸಿದ್ದರಾಮಯ್ಯನವರಿಗೆ ಮನವೊಲಿಸಿ ಏನು ನಮ್ಮ ಸೋದರ ಜಾತಿಯವರು ವಿರೋಧ ಮಾಡ್ತಾ ಇದ್ದಾರ, ಆ ವಿರೋಧ ಮಾಡೋದು ಸರಿಯಲ್ಲ. ತಾವು ಏನಾರು ವಿರೋಧ ಮಾಡಿದ್ರ ಮುಂದೊಂದು ದಿನ ಅದರ ಪಶ್ಚಾತ್ತಾಪ ನೀವು ಪಡ್ತೀರಿ. ಏನು ಅಸ್ಪೃಶ್ಯರೊಳಗ ನೂರ ಎಂಟು ಜಾತಿಗಳಲ್ಲಿ ಯಾರ ಸೌಲಭ್ಯಗಳು ಒಳ ಮೀಸಲಾತಿ ವರ್ಗೀಕರಣ ಏನು ಸಚಿವ ಸಂಪುಟವನ್ನು ಕರೆದಿದ್ದಾರ, ಆ ಸಚಿವ ಸಂಪುಟದಲ್ಲಿ ಯಾವುದೇ ರೀತಿ ಬಲಾಢ್ಯರಿಗೆ ಯಾರ ರಾಜಕೀಯ ಶಕ್ತಿ ಅದ ಅಂಥವ್ರ ಮಾತನ್ನು ಕೇಳ್ಕೊಂಡು ಮಾನ್ಯ ಸಿದ್ದರಾಮಯ್ಯನವರು ವರದಿಯನ್ನು ಮುಂದೆ ಹಾಕೊಳಕ ಮುಂದೆ ಹಾಕ್ಲಾತ್ತಾರ. ಆ ವರದಿಯನ್ನು ದಯವಿಟ್ಟು ಮುಂದೆ ಹಾಕಬಾರ್ದು. ಒಂದ್ ವೇಳೆ ವರದಿಯನ್ನು ಏನಾರೇ ಮುಂದೆ ಹಾಕುವಂಥ ಒಂದು ಪ್ರಯತ್ನ ಮಾಡಿದ್ರ ಆಗಸ್ಟ್ ಹದಿನೈದರಂದು ನಡೆಯುವ ಸ್ವಾತಂತ್ರ್ಯ ಧ್ವಜಾರೋಹಣದಿಂದ ಅವತ್ತ ಇಡೀ ರಾಜ್ಯ ತುಂಬ ನಮ್ಮ ಆದಿಜಾಂಬವ ಸಂಘದ ವತಿಯಿಂದ ಇಡೀ ರಾಜ್ಯ ತುಂಬ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಘೇರಾವ್ ಹಾಕುವ ಹಾಕುವ ಮುಖಾಂತರ ನಮ್ಮ ಸಂಘ ಇದು ಮಾಡ್ತಾ ಇದೆ. ಹಾಗೆ ನಲವತ್ತು ವರ್ಷಗಳ ಕಾಲ ರಕ್ತ ಚಳವಳಿ ಆಯಿತು, ತಮಟೆ ಚಳವಳಿ ಆಯಿತು, ಅರಬತ್ತಲೆ ಮೆರವಣಿಗೆ ಮಾಡಿದೆವಿ, ಉರುಳು ಸೇವೆಗಳು ಮಾಡಿದೆವಿ. ಅತಿ ಈ ರಾಜ್ಯದಲ್ಲಿ ಮೀಸಲಾತಿ ವರ್ಗೀಕರಣಕ್ಕಾಗಿ ಹೋರಾಟ ಮಾಡಿದಂಥ ಜನಾಂಗ ಯಾವುದಾಗಿದ್ರೆ ಅದು ಮಾದಿಗ ಜನಾಂಗ. ಇವತ್ತಿನ ದಿವಸ ಎಂಪ್ರಿಕಲ್ ಡಾಟಾ ಅಂತೇಳಿ ಸರ್ಕಾರ ಸುಳ್ಳು ಕುಂಟು ನೆಪ ಹೇಳಿ ಎಲ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಕೊಟ್ರ ಈ ಅನ್ಯ ಜಾತಿಯ ನಮ್ಮ ಅಣ್ಣ ತಮ್ಮಂದ್ರ ಅಂತೇಳಿ ಏನು ಭಾವಿಸ್ತೇವೆ, ಅವರು ನಮ್ಗೆ ಈ ರೀತಿ ವಂಚನೆ ಮಾಡೋದು ಸರಿಯಲ್ಲ. ಈಗ ಡಿ ಕೆ ನಾಯ್ಕ ವರದಿ ಕೂಡ ಹೇಳ್ತದ ಆ ಮಾದಿಗ ಜನಾಂಗ ಹೆಚ್ಚಿದೆ. ಹಾವನೂರು ವರದಿ ಕೂಡ ಹೇಳ್ತದ ರಾಜ್ಯದಲ್ಲಿ ಮಾದಿಗ ಜನಾಂಗ ಹೆಚ್ಚಿದೆ. ಈಗ ತಾನೇ ಮಾಡಿರುವಂಥ ಆಯೋಗ ಹೇಳ್ತದ, ಕಾಂತರಾಜ ಆಯೋಗ ಮಾದಿಗರು ರಾಜ್ಯದಲ್ಲಿ ಹೆಚ್ಚಿದಾರ. ಸದಾಶಿವ ಆಯೋಗ ವರದಿ ಹೇಳ್ತದ ಮಾದಿಗ ಜನಾಂಗ ಹೆಚ್ಚಿದಾರ ರಾಜ್ಯದಲ್ಲಿ. ಎಲ್ಲ ಕೂಡ ವರದಿಗೂ ಕೂಡ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರುವಂಥ ಯಾವ ಜನಾಂಗ ಹೆಚ್ಚು ಮೀಸಲಾತಿಯನ್ನು ಪಡೆದದ, ಒಂದು ನೂರ ಒಂದು ಜಾತಿಗಳೊಳಗ ಯಾವ ಜನಾಂಗ ಹೆಚ್ಚು ಮೀಸಲಾತಿ ಪಡೆದದ ಅನ್ನುವಂಥದ್ದು ಇಡೀ ರಾಜ್ಯದ ಕಣ್ಣಿಗೆ ಕಾಣ್ತದ. ಯಾರು ಮೆಡಿಕಲ್ ಕಾಲೇಜ್ ಅದಾವು, ಡೆಂಟಲ್ ಕಾಲೇಜ್ಗಳದಾವು, ಯಾರು ಆರ್ಥಿಕದಿಂದ ವಂಚಿತರಾಗ್ಯಾರ ಅಂಥವ್ರಿಗೆ ಮೀಸಲಾತಿ ವರ್ಗೀಕರಣವನ್ನು ಕೊಡೋದು ಬಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರೇ ರಾಜ್ಯದಲ್ಲಿ ಪ್ರಭಾವಿಯಾಗಿರುವಂಥ ಸಚಿವರನ್ನ ಕೈಗೊಂಬೆಗಳಾಗಿ ಮಾಡಿಕೊಂಡು ಅವರ ಸಮಾಜವನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಿರಲ್ಲ. ಈ ಮುಗ್ಧ ಮಾದಿಗರ ನೋವು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿವಸ ಕಣ್ಣೀರು ಬರ್ತಾವ ನಮ್ಗೆ. ಎರಡು ಸಾವಿರ ಹನ್ನೆರಡು ಹದಿಮೂರರಲ್ಲಿ ಹುಬ್ಬಳ್ಳಿ ಸಮಾವೇಶದಲ್ಲಿ ಇಪ್ಪತ್ತು ಲಕ್ಷ ಜನ ಕೂಡಿಕೊಂಡು ರ್ಯಾಲಿ ಮಾಡಿದೇವಿ. ರ್ಯಾಲಿ ಮಾಡದಲ್ಲಿ ಹೋದಾಗ ನಮ್ಮ ಸೋದರ ಆದಂಥ ನಮ್ಮ ಅಣ್ಣ ತಮ್ಮಂದಿರು ಬಾಗೇವಾಡಿಯವರು ಏಳು ಜನ ಪ್ರಾಣ ಕಳ್ಕೊಂಡ್ರು. ಶಿವಾನಂದ ಮಾದಾರ ಅಂತೇಳಿ ಮಾನ್ವಿ ತಾಲೂಕದವರು ಆ ಸಂಖ್ಯೆಯಲ್ಲಿ ಕೂಡಿದಂಥ ಜನರೊಳಗೆ ಹೊರಗೆ ಬರ್ಬೇಕಾದ್ರೆ ಉಸಿರು ಗಂಟು ಸಾವಾಯಿತು. ಆ ಮಾದಿಗರ ಸಾವಿಗೂ ಕೂಡ ಕನಿಕರವಿಲ್ಲದಂಥ ಒಬ್ಬ ಸಿದ್ದರಾಮಯ್ಯನವರೇ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಮುಗ್ಧ ಮಾದಿಗರನ್ನ ಮೋಸ ಮಾಡಿ ಕಿಸಿಂದ್ರ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಅಂತೇಳಿ ಮುಗ್ಧ ಜನರನ್ನ ಓಟ್ ಹಾಕಿಸ್ಕೊಂಡು ನಾವೇನ್ರಿ ಮಾದಿಗರ ವಿರುದ್ಧ ಗೆದಿಲಕ್ಕೆ ಆಗೋದಿಲ್ಲ ಅಂತೇಳಿ ಬಿಟ್ಟ ಭಾಗ್ಯಗಳನ್ನು ಕೊಟ್ಟು ಓಟ್ ಹಾಕಿಸ್ಕೊಂಡು ಈ ರೀತಿ ವಂಚನೆ ಮಾಡೋದು ಸರಿಯಲ್ಲ. ಇವತ್ತಿನ ದಿವಸ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಾಗ್ಯಾವ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳೊಳಗೆ ಅನ್ಯಾಯ ಆದಂಥ ತುಳಿತಕ್ಕೆ ಒಳಗಾದಂಥ ಜಾತಿಗಳೊಳಗೆ ಸಮಾನವಾಗಿ ಯಾರಿಗೂ ಕೂಡ ಮೀಸಲಾತಿಯನ್ನು ಸಿಕ್ಕಿಲ್ಲ. ಆ ಜಾತಿಗಳು ಇಂದಿಲ್ಲ ನಾಳೆ ಎಚ್ಚೆತ್ಕೊಳ್ತಾವು. ಎಚ್ಚೆತ್ಕೊಂಡ್ಕೊಂಡು ನಾವು ಏನು ಈ ಒಳ ಮೀಸಲಾತಿ ವರ್ಗೀಕರಣವನ್ನು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವ್ರಿಗೆ ಏನಾರೇ ಈ ಜನಾಂಗದವ್ರಿಗೆ ಪ್ರಜ್ಞೆ ಬಂದು ಅವರು ಕೂಡ ಇಲ್ಲ ನೀವು ಮಾಡ್ತಕ್ಕಂಥ ಮೀಸಲಾತಿಯನ್ನು ಕರೆಕ್ಟ್ ಆದ ಅಂತ ಹೇಳಿ ಕೇಸಿಂದ್ರ ಒಬ್ಬರು ಇಬ್ಬರು ಕೂಡ ಬರಾಕತ್ತಾರ. ಇವತ್ತಿನ ದಿವಸ ಲಂಬಾಣಿ ಜನಾಂಗದ ನಾಯಕರು ಕೂಡ ಇಲ್ಲ ನೀವು ಮಾಡೋದೇ ಕರೆಕ್ಟ್ ಆದ ಅಂತ ಹೇಳಿದ್ರು. ಬೋವಿ ಜನಾಂಗದ ನಾಯಕರು ಕೂಡ ಇಲ್ಲ ನೀವು ಮೀಸಲಾತಿ ಕೇಳೋದೇ ಕರೆಕ್ಟ್ ಆದ ಅಂತ ಹೇಳಿದ್ರು. ಇವತ್ತಿನ ದಿವಸ ಅಲ್ಲ ಮಾದೇವಪ್ಪನವರೇ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ಆಯೋಗವನ್ನು ರಚನೆ ಮಾಡಿ ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಅದೇ ಮುಗ್ಧ ಜನರಿಂದ ಆಯೋಗ ಸರಿ ಇಲ್ಲ, ನಾಗಮೋಹನದಾಸ್ ವರದಿ ಸರಿ ಇಲ್ಲ ಅಂತ ಹೇಳ್ತೀರಲ್ಲ, ಇದು ಯಾವ ಪುರುಷಾತ್ಮಕ್ಕಾಗಿ ನೀವು ಹೇಳ್ತಾ ಇದ್ದೀರಿ? ಹಾ ಅಲ್ಲ ಗೃಹ ಮಂತ್ರಿಯವರೇ, ಪರಮೇಶ್ವರ್ ಸಾಹೇಬ್ರೆ, ಅಂಕಿ ಸಂಖ್ಯೆ ಒಳಗ ನಮ್ಗೆ ಅನ್ಯಾಯ ಆಗ್ತದ ಅಂತ ಹೇಳ್ತೀರ ಅಲ್ಲ, ನಾವೇನು ವರದಿಯನ್ನು ಮಾಡಿಸಿದೇವ? ಮಾದಿಗರು ಬಂದವರು ವಿಧಾನಸೌಧದಲ್ಲಿ ಕೂತೇನು ನಾವೇನು ವರದಿ ಗಿರದಿ ನಾವು ರೆಡಿ ಮಾಡಿಸ್ದೇವ?